ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, UI ಸಿನಿಮಾವನ್ನು ನೋಡಿದ್ರೆ ಏನು ಅನಿಸ್ತು ಅನ್ನೋದನ್ನು ಫಸ್ಟ್ ಕಮೆಂಟಲ್ಲಿ ಬರೀರಿ. ನನಗನ್ಸಿದ್ದೇನಪ್ಪ ಅಂತ ಹೇಳಿದ್ರೆ, ಇದು ಬುದ್ಧಿವಂತನ ಅತಿ ದೊಡ್ಡ ಬುದ್ಧಿವಂತಿಕೆ ಅಂತ ಅನ್ನಿಸ್ತು. ಸುಮಾರು ಜನ ಡಿಕೋಡ್ ಮಾಡೋಕೆ ಹರಸಾಹಸ ಪಟ್ಟರು, ಹಾಗೆ ಹೀಗೆ ಅದೆಲ್ಲ ಬೇಡ. ಆದರೆ ಸಿನಿಮಾ ಈಗ ಅರ್ಥ ಆಯ್ತಾ ಅಂತ ಕೇಳಿದ್ರೆ ಏನು ಹೇಳೋದು ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ. ಸಿನಿಮಾದಲ್ಲೂ ಅದೇ ಬರುತ್ತೆ, ಒಂದು ಸಿನಿಮಾದೊಳಗೆ ಮತ್ತೊಂದು ಸಿನಿಮಾ ಇರುತ್ತೆ, ಆ ಸಿನಿಮಾ ಅರ್ಥ ಆಗದೆ ಪರದಾಡುವಂಥ ಸಿಚುವೇಶನ್ಸ್ಗಳಿರುತ್ತೆ. ಅದೆಲ್ಲವುದರ ಮಧ್ಯೆ ನಾವು ಏನು ಒದ್ದಾಡ್ತಿದ್ದೀವಿ, ಬದುಕಲ್ಲಿ ಏನು ಒದ್ದಾಡ್ತಾ ಇದ್ದೀವಲ್ಲ ಅಂದರೆ ನಮಗೆಲ್ಲವೂ ಗೊತ್ತು, ಆದರೆ ಏನೂ ಮಾಡೋಕ್ಕಾಗ್ತಾ ಇಲ್ಲ. ನಮ್ಗೇನೂ ಗೊತ್ತಿಲ್ಲ, ಆದರೆ ಎಲ್ಲವೂ ಗೊತ್ತು ಅನ್ನೋ ಥರ ನಾವು ಬದುಕ್ತಾ ಇದ್ದೀವಿ. ಈ ಬುದ್ಧಿವಂತಿಕೆ, ಮೂರ್ಖತನ, ಅತಿ ಬುದ್ಧಿವಂತಿಕೆ, ನಾನು ತುಂಬ ದೊಡ್ಡ ಬುದ್ಧಿವಂತ ಅಂತ ಅನ್ಸಿದ್ರೆ ಸಿನಿಮಾನೇ ನೋಡೋದು ಬೇಡ ಅಂತ ಸ್ಟಾರ್ಟಿಂಗಲ್ಲೇ Upendra ಅವರು ಹೇಳಿರೋದ್ರಿಂದ, ಸೊ ಇಲ್ಲಿ ನಾನು ದಡ್ಡ ಅಂದ್ಕೊಂಡ್ರೂ ಪರವಾಗಿಲ್ಲ, ಕೆಲವೊಂದು ವಿಚಾರವನ್ನು ಹೇಳಬೇಕು ಅಂತ ಅನ್ಕೊಂತೀನಿ. ಹಾಗಾಗಿಯೇ ಈ ರಿವ್ಯೂವನ್ನು ಮಾಡ್ತಾ ಇದ್ದೀನಿ. ಒಂದು ಪ್ರಕೃತಿ ಮತ್ತು ತಾಯಿ ಅಂದರೆ ಹೆಣ್ಣು, ಇದರ ನಡುವೆ ಒಂದೊಂದು ಬಾಂಧವ್ಯಗಳನ್ನು ಇಟ್ಟಿದ್ದಾರೆ. ನನಗನ್ಸಿದ್ದು ಇದು Upendra ಅವರ ಒಂದು ಆಧ್ಯಾತ್ಮ ಅಂತ ಅನ್ನಿಸ್ತು ಇಡೀ ಸಿನಿಮಾ ನೋಡಿದಾಗ ನನಗನ್ಸಿದ್ದು. ಅಂದರೆ ಅಲ್ಲಿ ಕಪ್ಪು ಡಬಲ್ ಶೇಡಲ್ಲಿದ್ದಾಗ ಒಂದು ಕಪ್ಪು ಒಂದು ಬಿಳಿ ಅನ್ನುವಂಥ ವರ್ಣ ಇದೆ, ಮತ್ತು ಒಂದು ನದಿ ಮಧ್ಯದಲ್ಲಿ ಇರುತ್ತೆ, ಆ ಕಡೆ ಒಂದು ಊರು ಈ ಕಡೆ ಒಂದು ಊರು ಅನ್ನೋದಿರುತ್ತೆ. ಆಮೇಲೆ ಮೆದುಳು ಅಂದರೆ ನಮ್ಮ ಯೋಚನಾ ಶಕ್ತಿ, ಅತಿ ಅತಿ ಆಗಿರುವಂತಹ ತಂತ್ರಜ್ಞಾನಗಳ ಬಳಕೆ, ಇವೆಲ್ಲವೂ ಕೂಡ ಸಿನಿಮಾದಲ್ಲಿ ಇದೆ. ಆದರೆ ನಿಮ್ಗೆ ಇಷ್ಟ ಆಗುತ್ತಾ ಅನ್ನೋದೇ ಒಂದು ದೊಡ್ಡ ಡೌಟು. ಯಾಕಂದರೆ ತುಂಬ ಜನರಿಗೆ ಇದು ಇಷ್ಟ ಆಗುತ್ತೋ ಇಲ್ವೋ ಅಂತ ನನ್ನನ್ನು ಕೂಡ ಕಾಡ್ತು. ಯಾಕಂದರೆ ಎಲ್ರಿಗೂ ಇದು ಇಷ್ಟ ಆಗಬೇಕು ಅಂತಾನೂ ಕೂಡ ಇಲ್ಲ. ನಮ್ಮಲ್ಲಿ ಸಿನಿಮಾವನ್ನು ಅನೇಕ ವಿಭಾಗಗಳಲ್ಲಿ ನೋಡ್ತಾರೆ. ಕೆಲವೊಬ್ರಿಗೆ ಎಂಟರ್ಟೈನ್ಮೆಂಟ್ ಬೇಕು, ಕೆಲವೊಬ್ರಿಗೆ ಕತೆ ಬೇಕು, ಕೆಲವೊಬ್ಬರಿಗೆ ಕಮರ್ಷಿಯಲ್ ಆಸ್ಪೆಕ್ಟ್ ಇದ್ರೇ ಸಿನಿಮಾ ನೋಡೋಕ್ಕಾಗತ್ತೆ. ಇನ್ನು ಏನೇನೋ ಹುಡ್ಕೋರಿದ್ದಾರೆ. ಅಂಥವರಿಗೆಲ್ಲ ನೀವು ಅದನ್ನೆಲ್ಲ ಹುಡ್ಕೋಕೆ ಹೋಗಬೇಡಿ. ಬದುಕಿನ ಸಾರ, ನಿಜ ಜೀವನದ ಸತ್ವಗಳನ್ನು ಹುಡ್ಕೋದಾದರೆ ಈ ಸಿನಿಮಾಗೆ ಹೋಗಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. Upendra ಅವರ ಓಂ ಸಿನಿಮಾ ಇರ್ಬೋದು, Upendra ಇರ್ಬೋದು, ಎ ಇರ್ಬೋದು, ನೀವು ಆ ಸಿನಿಮಾಗಳಲ್ಲಿ ನೀವೇನು ನೋಡಿರ್ತೀರ ಅಂಥ Upendra ಅವರನ್ನು ನಿಮ್ಗೆ ಇಲ್ಲಿ ನೋಡೋಕ್ಕಾಗತ್ತೆ ಅಂತ ನಾನಂತೂ ಹೇಳೋದಿಲ್ಲ. ಆದರೆ ಸತ್ಯ ಅನ್ನುವಂಥ ಒಂದು ಕ್ಯಾರೆಕ್ಟರ್ ಜೊತೆಗೆ ಕಲ್ಕಿ ಅನ್ನುವಂಥ ಒಂದು ಕ್ಯಾರೆಕ್ಟರ್ ಬರುತ್ತಲ್ಲ, ಇದು ಪಾಸಿಟಿವ್ ಮತ್ತು ನೆಗೆಟಿವ್ ಇವೆರಡು ವಿಚಾರಗಳನ್ನು ತುಲನೆ ಮಾಡಿ. ಹಂಗಂತ ನಮ್ಗೆ ಇದು ಯಾರಿಗೂ ಗೊತ್ತಿಲ್ಲ ಅನ್ನುವಂಥ ಸಬ್ಜೆಕ್ಟ್ ಅಲ್ಲ. ಈಗ ಒಬ್ಬ ರಾಜಕೀಯ ವ್ಯಕ್ತಿ ನಮ್ಮನ್ನು ಯಾಮಾರಿಸ್ತಿದ್ದಾನೆ, ಒಬ್ಬ ಭಿಕ್ಷುಕನನ್ನು ತಗೊಂಡು ಹೋಗ್ಬಿಟ್ಟು ಅಥವಾ ಪಿಕ್ ಪಾಕೆಟ್ ಮಾಡುವಂಥ ವ್ಯಕ್ತಿಯನ್ನು ತಗೊಂಡು ಹೋಗ್ಬಿಟ್ಟು ನಾವು ರಾಜಕೀಯ ರಂಗದಲ್ಲಿ ಅವನ್ನ ನಿಲ್ಲಿಸ್ತೀವಿ, ಅವನ ಹತ್ರ ದುಡ್ಡಿದೆ ಅಂತ ಹೇಳ್ಬಿಟ್ಟು ಅವನನ್ನು ಗೆಲ್ಲಿಸ್ತೀವಿ, ಅವನಿಗೆ ಓಟ್ ಕೊಡ್ತೀವಿ, ಕಂತ್ರಿ ನನ್ನ ಮಗ ಅಂತ ಗೊತ್ತಿದ್ರು ಕೂಡ ರಾಜಕೀಯದಲ್ಲಿ ಅವನು ದೊಡ್ಡ ಹೆಸರನ್ನು ಮಾಡ್ತಾನೆ, ಪ್ರಭಾವಿ ಆಗ್ತಾನೆ. ಅಂಥವನ ಕೈಯಲ್ಲಿ ನಾವು ನಮ್ಮ ಅಧಿಕಾರವನ್ನು ಕೊಟ್ಟಿದ್ದೀವಿ, ನಾವೇ ಅವನನ್ನು ಗೆಲ್ಸಿರೋದು, ನಮ್ಮ ಸೇವಕ ಅವನು, ನಾವು ಮನಸ್ಸು ಮಾಡಿದರೆ ನಾವು ಅಧಿಕಾರವನ್ನು ಮಾಡಬಹುದು ಅನ್ನುವಂಥ ಸಿಚುವೇಶನ್ಗಳು ನಮಗೆ ಗೊತ್ತಿದೆ, ಆದರೂ ನಮಗೇನು ಮಾಡೋಕ್ಕಾಗೋದಿಲ್ಲ ಅನ್ನೋದನ್ನು Upendra ಅವರು ಇಂಡೈರೆಕ್ಟಾಗಿ ಹೇಳಿದ್ದಾರೆ. ಇಲ್ಲಿ ಯಾವುದನ್ನು ಡೈರೆಕ್ಟಾಗಿ ಹೇಳಿಲ್ಲ. ನನಗದೇ ಅನಿಸಿದ್ದು, ಯಾಕೆ Upendra ಅವರು ಈ ಥರ ಲಾಜಿಕ್ಕು ಇಲ್ಲ ಏನೇನೋ ಸುಮಾರು ಸಿಚುವೇಶನ್ಗಳು ಹೆಂಗೆಂಗೋ ಹೆಣೆದ್ಬಿಟ್ಟು ಮಾಡೋ ಅವಶ್ಯಕತೆ ಏನಿತ್ತು, ಡೈರೆಕ್ಟಾಗಿ ಹೇಳ್ಬೋದಿತ್ತಲ್ಲ ಅಂತ ಅನ್ನಿಸ್ತು. ಆದರೆ ಇನ್ನೊಂದು ಸೈಡಲ್ಲಿ ನನ್ಗೆ ಅನ್ನಿಸ್ತಿದ್ದಿದ್ದು, ಬಹುಶಃ ಇದನ್ನ ಡೈರೆಕ್ಟಾಗಿ ಹೇಳಿದ್ರೆ ಯಾರು ಕೇಳಲ್ವೇನೋ ಅಥವಾ ಯಾರು ತಗೊಳ್ಳಲ್ವೇನೋ ಅನ್ನುವಂಥ ಒಂದು ಇರಾದೆ Upendra ಅವರಿಗೂ ಕೂಡ ಇದ್ದಿರಬಹುದು. ಇನ್ನು ಇಲ್ಲಿ ನೀವೇನೋ ದೊಡ್ಡ ಮಟ್ಟಿನ ವಿಮರ್ಶೆ ಮಾಡೋಕ್ಕಾಗುತ್ತೆ ಹಾಗೆ ಹೀಗೆ ಅನ್ನೋದು ಇಲ್ಲ. ಯಾಕಂದರೆ ಇಲ್ಲಿ ನಾನು ಪ್ರಾರಂಭದಲ್ಲೇ ಹೇಳ್ದಂಗೆ ನೇರವಾಗಿ ಯಾವುದನ್ನೂ Upendra ಅವರು ಹೇಳಿಲ್ಲ. ಆದರೆ ಎಲ್ಲರ ಒಳಗಿನ ತಿಳುವಳಿಕೆಗೆ ಒಂದು ಧ್ಯಾನಸ್ಥ ಸ್ಥಿತಿಗೆ ಹೋಗುವ ಹಾಗೆ ಅವರ ಆಧ್ಯಾತ್ಮವನ್ನು ಸಿಂಪಡಿಸುವ ಪ್ರಯತ್ನವನ್ನು ಮಾಡಿದ್ದಾರೆ. ಇದನ್ನು ಡೈರೆಕ್ಟಾಗಿ ಹೇಳಬಹುದು. ಇದನ್ನು ಬಿಟ್ಟು ನಿಮಗೆ ಸಿನಿಮಾದಲ್ಲಿ ಒಂದು ಹಾಡು ಚೆನ್ನಾಗಂತ ಅನ್ಸುತ್ತೆ, ಅಥವಾ ಇಲ್ಲಿ VFXಗಳ ಬಳಕೆ ತುಂಬ ಜಾಸ್ತಿ ಇದೆ. ಇನ್ನೂ ಕೆಲವೊಬ್ಬರಿಗೆ ನಿರಾಸೆನೂ ಆಗಿರಬಹುದು, ಥಿಯೇಟ್ರಲ್ಲಿ ಕೆಲವೊಬ್ರು ಮಧ್ಯದಲ್ಲಿ ಎದ್ದು ಹೋಗಿದ್ದು ಇರಬಹುದು. ಮತ್ತೆ ಕೆಲವೊಬ್ರು ಹೇಳೋದು ಇದು ಮ್ಯಾಕ್ಸ್ ಸಿನಿಮಾ ಬರ್ತಿದೆ ಸುದೀಪ್ ಅವರಿಗೆ, ಅದಕ್ಕೆ ಪ್ಲಸ್ ಆಯಿತು ಅಂತಾನೂ ಕೂಡ ಒಂದಿಷ್ಟು ಜನ ಥಿಯೇಟರ್ ಅಂಗಳದಲ್ಲಿ ಮಾತಾಡೋದನ್ನು ನಾನೇ ಕಣ್ಣಾರೆ ಇವತ್ತು ನೋಡಿದೆ ಮತ್ತೆ ಕೇಳಿಸ್ಕೊಂಡು ಕೂಡ ಬಂದೆ. ಓವರ್ ಆಲ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ ಎಲ್ಲರಿಗೂ ಈ ಸಿನಿಮಾ ಇಷ್ಟ ಆಗಬೇಕು ಅಂತಿಲ್ಲ. ಆದರೆ ನಿಮಗೆ ಸಿನಿಮಾ ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ ನೀವು ಪೆದ್ದರು ಅಂತಾನು ಸುಮಾರು ಜನ ಅನ್ಕೋಬಹುದು, ಇಲ್ಲ ಇನ್ನೊಂದ್ಸಲ ನೋಡ್ಕೊಂಡು ಬಾಪ್ಪ ಅಂತಾನು ಕೂಡ ಹೇಳ್ಬಹುದು. ಸ್ಟಾರ್ಟಿಂಗಲ್ಲಿ ಮತ್ತೆ ಎಂಡಿಂಗಲ್ಲಿ ಒಂದಿಷ್ಟು ಹೊಸ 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 ಟ್ವಿಸ್ಟ್, ಅಂದರೆ ಹಿಂಗೆ ಮಾಡಿದರೆ ಹೆಂಗೆ ಅನ್ನೋ ಥರ ಸುಮಾರು ಜನ ಯುವಕರಿಗೆ ಇದ್ದಿರ್ಬೋದು ತಲೆಯಲ್ಲಿ, ಅಂಥದ್ನೆಲ್ಲ ಇಟ್ಟಿದ್ದಾರೆ. ಬುದ್ಧಿವಂತರಾದರೆ ಮಾತ್ರ ಈ ಸಿನಿಮಾವನ್ನ ನೋಡಬೇಡಿ, ನೀವು ದಡ್ಡರಾಗಿದ್ರೆ ಈ ಸಿನಿಮಾವನ್ನ ನೋಡಿ, ನೀವು ಬುದ್ಧಿವಂತರಾಗಿದ್ರೆ ಥಿಯೇಟ್ರಿಂದ ಎದ್ದು ಹೋಗಿ ಅಂತ ಹೇಳ್ತಾರೆ. ಹಂಗೆಲ್ಲ ಬೇರೆ ಯಾರೋ ಹೇಳಿದ್ರೆ ತಗೊಳ್ಳೋಕೆ ಸಾಧ್ಯನೇ ಇಲ್ಲ. ಅದು Upendra ಅವ್ರು ಹೇಳ್ತಿದ್ದಾರೆ ಅನ್ನೋ ಕಾರಣಕ್ಕೆ ಅದನ್ನ ನಾವು ತಗೋಬಹುದು. ನಾನು ಪ್ರಾರಂಭದಲ್ಲಿ ಹೇಳಿದೆ, ಇದು ಬುದ್ಧಿವಂತನ ಅತಿ ದೊಡ್ಡ ಬುದ್ಧಿವಂತಿಕೆ ಅಂತ. ಅಂದ್ರೆ ನೀವು ಸ್ಟಾರ್ಟಿಂಗ್ ಹೋಗಿ ಥಿಯೇಟ್ರಲ್ಲಿ ಏನು ಕೂತ್ಕೊಂತೀರಾ, ಆಗ್ಲೇ ನಿಮ್ಮ ತಲೆಗೆ ಒಂದಿಷ್ಟು ಹುಳಗಳನ್ನ ಬಿಟ್ಟಿರ್ತಾರೆ ಅವರು. ಅಂದ್ರೆ ನೀವು ಬುದ್ಧಿವಂತರಾಗಿದ್ರೆ ಎದ್ದು ಹೋಗಿ, ದಡ್ಡರಾಗಿದ್ರೆ ಈ ಸಿನಿಮಾ ನೋಡಿ. ಅವಾಗ ನೀವು ಇಡೀ ಸಿನಿಮಾವಲ್ಲ ಓ ನಾನು ಬುದ್ಧಿವಂತನ ದಡ್ಡನ ಅನ್ನುವಂಥ ಒಂದು ಇರಾದೆಯಲ್ಲಿ ಏನ್ ಮಾಡ್ತೀರಾ ಅಂದ್ರೆ ಏನೋ ಹುಡ್ಕೋಕ್ ಟ್ರೈ ಮಾಡ್ತಾ ಹೋಗ್ತೀರಾ ಇಡೀ ಸಿನಿಮಾದಲ್ಲಿ. ಒಂದೊಂದ್ಸಲ ಆಫ್ ಆಗುತ್ತೆ, ಒಂದೊಂದ್ಸಲ ಆನ್ ಆಗುತ್ತೆ, ಕಟ್ ಆಗುತ್ತೆ, ಬೇರೆ ಎಲ್ಲೋ ಶಾರ್ಟ್ಸ್ ಓಪನ್ ಆಗುತ್ತೆ, ಇನ್ನೊಂದು ಯಾವುದೋ ಸೀನ್ ಓಪನ್ ಆಗುತ್ತೆ. ಈ ಥರ ಎಲ್ಲ ಒಂದಿಷ್ಟು ನಮ್ಮನ್ನ ಕನ್ಫ್ಯೂಷನ್ ಮಾಡುವಂಥ ಪ್ರಯತ್ನ ಇದೆ. ಆದ್ರೆ ಕೆಲವೊಂದು ವಿಚಾರ, ಈಗ ಕಲ್ಕಿ ಅವತಾರ ಅಂತ ಏನ್ ಮಾಡಿದ್ದಾರೆ ಮೂವಿಲಿ, ಅದು ಈಗ ಅದನ್ನ ನೋಡ್ತಿರ್ಬೇಕಾದ್ರೆ ನಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳಿದ್ರೆ, ಬಹುಶಃ ದೇವರು ಭೂಮಿಗೆ ಬಂದ್ರೆ ನಮ್ಮಲ್ಲಿರುವಂಥ ಮನುಷ್ಯರು ದೇವರನ್ನು ಬದಲು ಮಾಡಬಹುದೇನೋ, ಕೊಂಡ್ಕೋಬಹುದೇನೋ ಅಂತಾನೂ ಕೂಡ ಅನ್ನಿಸ್ಬಹುದು. ಹಾಗಾಗಿ ಇವೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಲಾಜಿಕ್ಕೋ ಅಥವಾ ಲಾಜಿಕ್ ಇಲ್ಲದೆ ಇರೋದೋ ಎಲ್ಲವೂ ಕೂಡ ಸ್ಕ್ರೀನ್ ಮೇಲೆ ಬಂದು ಹೋಗಿದೆ. ಆದರೆ ನಮ್ಗೆ ಹಳೆಯ Upendra ಅವರು ಸಿಕ್ಕಿಲ್ವೇನೋ ಅಂತ ನನಗನ್ನಿಸ್ತು. ಬಹುಶಃ ಅವರ ರಾಜಕೀಯ ಒಂದಿಷ್ಟು ಮನೋಭಿಲಾಷೆಗಳು ಮತ್ತು ಈ ಥರ ಬದಲಾವಣೆ ಆಗಬೇಕು, ಇವತ್ತಿನ ಸ್ಥಿತಿಗತಿ ಹಾಳಾಗಿದೆ ಅನ್ನುವಂಥ ಇರಾದೆಗಳು ಎಲ್ಲವೂ ಕೂಡ ಮಿಕ್ಸ್ ಆಗಿ ಒಂದು ಸಿನಿಮಾದಲ್ಲಿ 2 ಗಂಟೆ 15 ನಿಮಿಷ ಕಟ್ಟಿಕೊಡೋ ಪ್ರಯತ್ನ ಆಗಿದೆ. ಕೊನೆಯಲ್ಲಿ ಒಂದು ಡಿಕೋಡ್ ಮಾಡಿ ಅಂತ ಹೇಳ್ಬಿಟ್ಟು ಒಂದು ಎರಡೆರಡು ಸಲ ತೋರಿಸ್ತಾರೆ. ಆಮೇಲೆ ರಿಪಿಟೇಷನ್ ಶಾರ್ಟ್ಸ್ ಕೂಡ ಇದೆ. ಮುಂದೆ ಏನಾಗುತ್ತೆ, ಮುಂದೆ ಏನಾಗಬಹುದು ಅನ್ನೋದಕ್ಕೆ ಅವರ ಡ್ಯೂಲ್ ರೋಲಲ್ಲಿ ಕೆಲವೊಂದು ಹಿಂಗಿಂಗೆ ಆಗಬಹುದೇನೋ ಅನ್ನುವಂಥದ್ದು ನಾವು ಕಲ್ಪನೆ ಕೂಡ ಮಾಡ್ಕೊಳ್ಳೋಕೆ ಚಾನ್ಸಸ್ ಇದೆ. ಮತ್ತು ಓವರ್ ಆಲ್ ಆಗಿ ಸಬ್ಜೆಕ್ಟು ಹೊಸತನ, ಇದು ನಮ್ಮಲ್ಲಿ ಯಾರು ಈ ಥರ ಟ್ರೈ ಮಾಡಿಲ್ಲ. ನಾನು ಅದು ಹೇಳಿದೆ, Upendra ಅವರು ಆಗಿರೋದಕ್ಕೆ ಇಂಥದನ್ನ ಟ್ರೈ ಮಾಡೋಕ್ಕಾಯ್ತು. ಬಹುಶಃ ನಾವು ಯಾರಾದರೂ ಯಂಗ್ಸ್ಟರ್ಸ್ ಯಾರಾದರೂ ಇದನ್ನ ಟ್ರೈ ಮಾಡಿದರೆ, ಈ ಥರ ನಿಮಗೆ ನೀವು ತುಂಬ ಬುದ್ಧಿವಂತರಾಗಿದ್ದರೆ get out of the theatre ಏನೋ ಕೊಡ್ತಾರೆ ಸ್ಟಾರ್ಟಿಂಗಲ್ಲಿ. ಸೊ ಆ ಥರ ಎಲ್ಲ ಹೇಳಿದ್ರೆ ಬಹುಶಃ ಯಾರೂ ಎಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಮತ್ತು ಇದು ಯಾರಿಗೂ ಗೊತ್ತಿಲ್ಲದೆ ಇರೋದಲ್ಲ ಮ್ಯಾಟ್ರು, ಅದನ್ನು ಬೇರೆ ಬೇರೆ ರೀತಿಲಿ ಅವ್ರು ಹೇಳಿದ್ದಾರೆ ಅಷ್ಟೇ. ಅಲ್ಲಿ ಸತ್ಯ ಅನ್ನೋ ಕ್ಯಾರೆಕ್ಟರ್ ತಗೊಂಡಿದ್ದಾರೆ, ಅವ್ನು ತುಂಬ ಒಳ್ಳೆಯ ವ್ಯಕ್ತಿ ಆಗಿರ್ತಾನೆ. ಇಲ್ಲಿ ಕಲ್ಕಿ ಅನ್ನೋ ಅವತಾರ ತಗೊಂಡಿದ್ದಾರೆ, ಅವ್ನು ತುಂಬ ಕೆಟ್ಟವನಾಗಿರ್ತಾನೆ, ಮನುಷ್ಯರ ಹತ್ರ ಕೆಟ್ಟದ್ದೇ ಮಾಡಿಸ್ಬೇಕು ಅನ್ಕೊಂತಾನೆ. ಸೊ ಮತ್ತೆ ಒಂದಿಷ್ಟು ರಾಜಕೀಯ ವ್ಯವಸ್ಥೆಗಳನ್ನ ಅವ್ರು ಎಷ್ಟು ಕಮಿಷನ್ ಪಡಿತಾರೆ ಅದನ್ನೆಲ್ಲ ಒಂಥರ ಹಿಂದೆ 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 ಹೇಳೋ ಪ್ರಯತ್ನ ಆಗಿದೆ. ಅದನ್ನ ಸ್ಟ್ರೈಟಾಗಿ ಹೇಳಿದ್ರೆ ಬಹುಶಃ ಅರ್ಥ ಆಗ್ತಿತ್ತೇನೋ ಜನಗಳಿಗೆ. ಈ ಥರ ಹೇಳೋ ಅವಶ್ಯಕತೆ ಏನಿತ್ತು ಅಂತ ನನಗೂ ಕೂಡ ಅನ್ನಿಸ್ತು. ಬಟ್ ಓವರ್ ಆಲ್ ಆಗಿ ಸಿನಿಮಾವನ್ನ ನೋಡ್ಬೋದು, ನೋಡಿ ಒಂದ್ಸಲ. ಯಾಕಂದ್ರೆ ನಮ್ಮ ಕನ್ನಡ ಸಿನಿಮಾ ಇದು, ಕನ್ನಡ ಸಿನಿಮಾವನ್ನ ನಾವು ನೋಡಬೇಕು. ಇಂಥ ಪ್ರಯತ್ನಗಳಾದಾಗ ನಾವು ಬೆನ್ನು ತಟ್ಟಬೇಕು. ಸೊ ಬೆನ್ನು ತಟ್ಟಿ ಒಂದು ಸಪೋರ್ಟ್ ಮಾಡಬೇಕು, ಇದು ನನಗನ್ಸಿದ್ದು. ಮತ್ತೆ ಸಿನಿಮಾದಲ್ಲಿ ಅದೇ ಒಂದೇ ಹಾಡು ಬರುತ್ತೆ, ಒಂದು 2-3 ಹಾಡು ಬಂದರೂ ಕೂಡ ಅದು ಏನು ಅನ್ಸೋದಿಲ್ಲ. ಆದರೆ ಒಂದು ಹಾಡು ಈಗಾಗಲೇ ನಿಮ್ಗೆ ಗೊತ್ತು, ಟ್ರೋಲ್ ಆಗುತ್ತೆ ಟ್ರೋಲ್ ಆಗುತ್ತೆ ಅನ್ನುವಂಥ ಒಂದು ಹಾಡು, ಅದೊಂಥರ ಹಿಟ್ ಆಗುತ್ತೆ, ಅದೊಂಥರ ಟಿಪಿಕಲ್. ಇಷ್ಟು ಸಿನಿಮಾ ಬಗ್ಗೆ ನಂಗೆ ಅನಿಸಿದ್ದು. ನಿಮ್ಗೆ ಏನನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬರೀರಿ, ನಾನು ಕೂಡ ಓದ್ತೀನಿ. ಸೊ ಒಂದ್ಸಲ ಸಿನಿಮಾವನ್ನು ನೋಡಿ ವಿಮರ್ಶೆ ಮಾಡೋಕೆ ಹೋಗಬೇಡಿ, ಯಾಕಂದರೆ ನಾವು ದಡ್ಡರಾಗಿದ್ದರೆ ಮಾತ್ರ ವಿಮರ್ಶೆ ಮಾಡಬೇಕಾಗುತ್ತೆ ಇಂಥ ಸಿನಿಮಾವನ್ನು. ತುಂಬ ಬುದ್ಧಿವಂತಿಕೆ ಇದ್ದರೆ ನಮ್ಗೆ ವಿಮರ್ಶೆ ಮಾಡೋದಕ್ಕೆ ಆಗೋದಿಲ್ಲ. Thank you so much.